ಸ್ನೇಹಿತರೆ ನಮಸ್ಕಾರ. Ambulance ಡ್ರೈವರ್ ಹೆಂಗಿರ್ಬೇಕಂತ ತೋರಿಸಿಕೊಟ್ಟಂತಹ ಅಜ್ಜುಬ್ರು, ಇದೊಂದು ಮನ ಕರಗುವಂತಹ ಒಂದು ದೃಶ್ಯ. ಪ್ರತಿಯೊಬ್ಬರು ಸ್ಕಿಪ್ ಮಾಡದೆ ಈ ವಿಡಿಯೋವನ್ನು ಕೊನೆವರೆಗೂ ನೋಡ್ಲೇಬೇಕು. ನೈಟ್ ಹೊತ್ತಲ್ಲಿ Ambulance ವಾಶ್ ಮಾಡುತ್ತಿರುವಂತಹ ಒಂದು ಸಂದರ್ಭದಲ್ಲಿ ಅಜ್ಜುಬ್ರಿಗೆ ಒಂದು ಕರೆ ಬರುತ್ತೆ. Emergency ಆಗಿದೆ ಪೇಷಂಟ್, ಇಮಿಡಿಯೇಟ್ಲಿ ಆಗಿ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡ್ಬೇಕಂತ ಹೇಳಿ. ಅವರು ಆ ತಕ್ಷಣ Ambulance ಸ್ಟಾರ್ಟ್ ಮಾಡಿಕೊಂಡು ತನ್ನ ಬಟ್ಟೆ ಎಲ್ಲಿದೆ ಅಂತ ಕೂಡ ನೋಡ್ಲಿಲ್ಲ. ಅಂತ ಒಂದು ಸಂದರ್ಭದಲ್ಲಿ ಆ ಪೇಷಂಟ್ ಹತ್ರ ಧಾವಿಸಿ ಆ ಪೇಷಂಟ್ ಅನ್ನು ಇಮಿಡಿಯೇಟ್ಲಿ ಆಗಿ ಹಾಸ್ಪಿಟ್ಲ್ಗೆ ಶಿಫ್ಟ್ ಮಾಡಿ ಆ ಪೇಷಂಟಿನ ಜೀವವನ್ನು ಉಳಿಸ್ತಾರೆ. ಇದ ಇದ್ರಿ ಮಾನವೀಯತೆ ಅಂತ ಹೇಳಿದ್ರೆ. Ambulance ಡ್ರೈವರ್ ಅವರ ಒಂದು ಮಾನವೀಯತೆ Ambulance ಡ್ರೈವರ್ಗೆ ಹೆಮ್ಮೆ ಅಂತ ಹೇಳ್ಬೋದು. ಅವರ ಒಂದು ಜೀವವನ್ನು ಉಳಿಸಿ ತನ್ನ ಬಟ್ಟೆಯು ಕೂಡ ಹಾಕದೆ ಅದೇ ಒಂದು ಸಿಚುವೇಶನ್ ಅಲ್ಲಿ ಆ ಪೇಷಂಟ್ ಅನ್ನು ಹೋಗಿ ಹಾಸ್ಪಿಟ್ಲ್ಗೆ ತಲುಪಿಸ್ತಾರೆ ಅಂತ ಹೇಳಿದ್ರೆ ಇದು ಇದಕ್ಕಿಂತ ದೊಡ್ಡ ಹೆಮ್ಮೆ ಬೇರೆ ಯಾವುದೂ ಇಲ್ಲ. ಇತ್ತೀಚಿನ ದಿನಗಳಲ್ಲಿ Ambulance ಅವರಿಗೆ ರೆಸ್ಪೆಕ್ಟ್ ಕೊಡುವುದು ಒಂದು ಒಂದಿಷ್ಟು ಜನ ಕಮ್ಮಿ ಆಗಿದೆ. ಇಂಥ ಒಂದು ಸಂದರ್ಭದಲ್ಲಿ ಈ ಒಂದು ದೃಶ್ಯವನ್ನು ನೋಡಿ ಆದ್ರೂ ಇನ್ನು ಮುಂದೆ Ambulance ಡ್ರೈವರ್ ಅವರಿಗೆ ಒಂದು ರೆಸ್ಪೆಕ್ಟ್ ಕೊಡುವುದನ್ನು ಎಲ್ಲರೂ ಕೂಡ ಕಲಿಬೇಕು. ಇದು ಮಾನವೀಯತೆ. ಇಲ್ಲಿ ಯಾವುದೇ ಒಂದು ಜಾತಿಯಾಗ್ಲಿ ಧರ್ಮ ಆಗ್ಲಿ ಯಾವುದೂ ಕೂಡ ಇಲ್ಲ. ಅಜ್ಜುಬ್ರು ಅಲ್ಲಿ ಯಾವುದು ಕೂಡ ನೋಡ್ಲಿಲ್ಲ, ಅವರು ಬಟ್ಟೆ ಕೂಡ ಹಾಕಿರ್ಲಿಲ್ಲ. ಅದೇ ಒಂದು ಸಿಚುವೇಶನ್ ಅಲ್ಲಿ ಹೋಗಿ ಆ ಪೇಷಂಟ್ ಅನ್ನು ಒಂದು ರಕ್ಷಣೆ ಮಾಡಿದ್ದಾರೆ, ಅವರ ಜೀವವನ್ನು ಉಳಿಸಿದ್ದಾರೆ. ಇದಿರಿ ಹೆಮ್ಮೆ. Ambulance ಡ್ರೈವರ್ ಅವರಿಗೆ ಒಂದು ಹೆಮ್ಮೆ ಅಂತ ಹೇಳ್ಬೋದು. ಎಲ್ಲಾ Ambulance ಡ್ರೈವರ್ಗೆ ಇವತ್ತು ತುಂಬಾ ಖುಷಿ ತಂದಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. All the best.